ದ್ವಿಚಕ್ರ ವಾಹನಕ್ಕೆ ಅಪಘಾತ, ಗಂಭೀರ ಗಾಯಗೊಂಡ ಕುಂಗಟೋಳಿಯ ಯುವಕ. ಭರ್ಮು ಸೋಲಾಪುರೆ ಎಂಬ ಯುವಕ ನಾಗರಮುನ್ನೋಳಿಯಿಂದ ಕುಂಗಟೋಳಿ ತನ್ನ ಗ್ರಾಮಕ್ಕೆ ಬೈಕ್ ಮೇಲೆ ಮರಳಿ ಹೋಗುವಾಗ ಬಂಬಲ್ವಾಡ ನಾಗರಮುನ್ನೋಳಿ ರಸ್ತೆಯ ಬೆಳಕುಡ್ ಕ್ರಾಸ್ ಹತ್ತಿರ ಬೈಕ್ಗೆ ಅಪಘಾತವಾಗಿ ರಸ್ತೆ ಪಕ್ಕಕ್ಕೆ ಯುವಕ ಬಿದ್ದಿದ್ದಾನೆ. ಹೀಗಾಗಿ ಸದರಿ ಯುವಕನಿಗೆ ಮುಖಕ್ಕೆ ಹಾಗೂ ಇನ್ನಿತರ ಕಡೆ ಗಂಭೀರ ಗಾಯವಾಗಿದೆ. ಬೈಕ್ ರಸ್ತೆ ಪಕ್ಕದ ತಗ್ಗಿನಲ್ಲಿ ಬಿದ್ದಿತ್ತು. ಈ ಸಂದರ್ಭದಲ್ಲಿ ಕೆಲ ಜನರು ಒನ್ನೂರ ಎಂಟು ಆ್ಯಂಬುಲೆನ್ಸ್ಗೆ ಫೋನ್ ಮಾಡಿ ಗಂಭೀರ ಗಾಯವಾದ ಭರ್ಮು ಇವನಿಗೆ ಆಸ್ಪತ್ರೆಗೆ ದಾಖಲಿಸಿದ್ದಾರೆ.
ಮಿತ್ರ
ನ್ಯೂಸ್ ನೀವು ಆಮೇಲೆ ನೋಡುವಂತ್ರೆ.
ಸದರಿ ಘಟನೆ ರಾತ್ರಿ ಸವಾ ಹತ್ತು ಗಂಟೆ ಸುಮಾರಿಗೆ ನಡೆದಿದೆ.
ಮಾಮ ಮಾಮ ಟವಲ್ ಹೊಂಟಿ ಮಾಮ ಸ್ಕ್ರ್ಯಾಚ್
ಹಿಂದೆ ಪೇಷಂಟ್ ಐತ್.
ಬಿಡ್ಬೇಡ್ರಿ
ಹಿಂದೆ ಹಿಂದೆ
ಏ ಹಿಂದೆ ಅದಾನ್ರಿ.
ಸಣ್ಣ ಗಾಡಿ ಅಲ್ರಿ ಅದು.
ಮಾಮ ಕಡ ನಿಲ್ಸನ್ರಿ, ಕಡ ನಿಲ್ಸನು.
ಇನ್ನೂ ಸ್ವಲ್ಪ ಜಗ್ಗರ್ ಹಾಕ್ರಿ ಕಡೆ.
ಈಗ ಮಾಮ ನಿಮ್ದ ಟವಲ್ ಹೊಂಟಿತ್ರ ಕಡೆ.
ಹಾ ಜಗ್ರ. ಏ ಜಗ್ಗ ಮಮ್ಮ. ಹಾ ಜಗ್.
ಹ್ಮ್ ಸಾಕ್, ಅವ್ನ ಕಾಲ್ ನೋಡ್ರಿ.
ಇನ್ನೂ ಸ್ವಲ್ಪ ಜಗ್.
ಬಿಡ್ರಿ ಹೇಳ್ತಾನೆ ಇಲ್ಲಿ. ಸರ್ ಬರ ಐತನ್ರಿ. ಆ ನ್ಯೂಸ್ ನೀವು ಆಮೇಲೆ ನೋಡುವಂತ್ರೆ.
ಮಿತ್ರ
ಟವಲ್ ಹಾಕ್ರಿ. ಮಾಮ ಮಾಮ ಟವಲ್ ಹೊಂಟಿ ಮಾಮ ಸ್ಕ್ರ್ಯಾಚ್
ಹಿಂದೆ ಪೇಷಂಟ್ ಐತ್.
ಬಿಡ್ಬೇಡ್ರಿ.
ಹಿಂದೆ ಹಿಂದೆ.
ಏ ಹಿಂದೆ ಅದಾನ್ರಿ.
ಇನ್ನೂ ಸ್ವಲ್ಪ ಗಾಡಿ ಅಲ್ರಿ ಅದು.
ಮಾಮ ಕಡ ನಿಲ್ಸನ್ರಿ, ಕಡ ನಿಲ್ಸನು.
ಇನ್ನೂ ಸ್ವಲ್ಪ ಜಗ್ಗರ್ ಹಾಕ್ರಿ ಕಡೆ.
ಈಗ ಮಾಮ ನಿಮ್ದ ಟವಲ್ ಹೊಂಟಿತ್ರ ಕಡೆ.
ಹಾ ಜಗ್ರ. ಏ ಜಗ್ಗ ಮಮ್ಮ. ಹಾ ಜಗ್.
ಹ್ಮ್ ಸಾಕ್, ಅವ್ನ ಕಾಲ್ ನೋಡ್ರಿ.
ಇನ್ನೂ ಸ್ವಲ್ಪ ಜಗ್.
ಬಿಡ್ರಿ ಹೇಳ್ತಾನೆ ಇಲ್ಲಿ. ಸರ್ ಬರ ಐತನ್ರಿ.
ಬೆಂಕಿ ಹಚ್ರಿ ಅವ. ನೋಡ್ರಿಪ್ಪ, ನಿಮ್ಮ ಇಷ್ಟ.
ಸರ್ ಏನಿಲ್ರಿ, ಆಂಬುಲೆನ್ಸ್ ಫೋನ್ ಹಚ್ಚಿರಿ ಸರ್, ಅವ್ನ್ ಅವ ಹೋಗ್ಯಾನ್ರಿ.
ನೋಡ್ರಿ, ಅವ್ನದವ್ರ ಬಿದ್ದಾರ ಬಿಡ್ರಿ.
ಏ ಬನ್ನಿ ಗಪ್.
ಬರ್ಮ್ಯಾ ಎಚ್ಚರದಿಂದ ನೋಡ್ ತುಲ.
ಏ ಗಪ್ ನಾವು ಗಪ್.
ಏ ಅಣ್ಣ, ಅಣ್ಣ, ಒಬ್ರು ಯಾರೋ ಹೋಗ್ರಿ ಅಲ್ಲಿ. ಅಣ್ಣ, ಏ ಅಣ್ಣ, ಏನ್ ಯಾಕಿಲ್ಲ ಅದನ್ನ ತೆಗದಲ್ಲಪ್ಪ.
ಟ್ರೀಟ್ಮೆಂಟ್ ಚಾಲೂ ಆಗ್ಬೇಕ್ರಿ ಅವ್ನ್ದು.
ಯಾಕ ಎಲ್ಲಾರು ಕುಡ್ದಾರನ್ನ ಅದಾರ ಇಲ್ಲಿ. ಗಾಡಿ ಜಗಲ್ರಿ ಆ ಆಂಬುಲೆನ್ಸ್ ಇಲ್ಲಿ ಕ್ರಾಸ್ ತನ ಹೋಗ್ರಿ ಬರ್ದ ಬ- ಒಂದ್ ಎರಡು
ಇಲ್ಲ, ಅವ್ರು ಇಲ್ಲಿ ಲೋಕಲ್ದವ್ರು ಬಂದ್ರ.
ಏನಿಲ್ಲ ಗಪ್. ಏನ್ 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 ಇದಾಗಿಲ್ಲ ಗಪ್.
ನಾ ಇತ್ತು ಬರೋದಲ್ಲ ಮತ್ತೆ.